ಆತ್ಮೀಯರೇ ತಮಗೆಲ್ಲ ಶರಣು ಶರಣಾರ್ಥಿ ಇದೇ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಐದರವರೆಗೆ ಕರುನಾಡಿನ ತುಂಬ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ಆಗಮಿಸ್ತಾ ಇದೆ ಒಂದನೇ ತಾರೀಕು ಬಸವಣ್ಣನವರ ಜನ್ಮಭೂಮಿ ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡು ವಿದ್ಯಾರ್ಥಿಗಳ ಜೊತೆಯಲ್ಲಿ ಸಂವಾದವನ್ನು ತೆರೆಯುತ್ತಾ ಸಂಜೆ ವಿಶೇಷವಾಗಿರುವಂತ ಉದ್ಘಾಟನಾ ಸಮಾರಂಭದ ಜೊತೆಗೆ ಅಪರೂಪದ ಅನುಭಾಗಗಳ ಚಿಂತನದೊಂದಿಗೆ ಕಾರ್ಯಕ್ರಮ ಸಾಗಿ ಎಂಟು ಗಂಟೆಗೆ ಜಂಗಲದೆಡೆಗೆ ಎಂಬ ನಾಟಕದ ಮೂಲಕ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ ಬಾಗೇವಾಡಿಯಿಂದ ಆರಂಭವಾಗುವಂತಹ ಈ ಕಾರ್ಯಕ್ರಮ ಕಲಬುರಗಿ ಬೀದರ್ ಯಾದಗಿರಿ ರಾಯಚೂರು ಈ ರೀತಿಯಲ್ಲಿ ಸಾಗ್ತಾ ಸಾಗ್ತಾ ಇಡೀ ರಾಜ್ಯವನ್ನ ಸುತ್ತಿ ಕೊನೆಗೆ ಐದನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದ ಪ್ರಾಂಗಣದಲ್ಲಿ ವಿಶೇಷವಾಗಿರುವಂತ ಸಮಾರೋಪದೊಂದಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಈ ನಾಡಿನ ಸಮಸ್ತ ಬಸವಭಕ್ತರ ಬಳಗ ಒಟ್ಟಾರೆ ಸೇರಿ ಅಂದು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರುವಂಥ ರಸವಣ್ಣ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆಯನ್ನು ಮಾಡಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಗೌರವಿಸುವಂತಹ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂಥ ಎಲ್ಲ ಪರಮ ಪೂಜ್ಯರು ಕೂಡ ಸಾನ್ನಿಧ್ಯವನ್ನು ದಯಪಾಲಿಸ್ತಾರೆ ತಾವೆಲ್ಲರೂ ಕೂಡ ಪ್ರತಿ ಜಿಲ್ಲೆಗಳಲ್ಲಿ ಆತ್ಮೀಯವಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಇದೊಂದು ಐತಿಹಾಸಿಕ ಸಾಂಸ್ಕೃತಿಕ ಅಭಿಯಾನ ತಾವೆಲ್ಲ ಬನ್ನಿ ತಮ್ಮವರನ್ನು ಕಳೆತನ್ನಿ ಆತ್ಮೀಯವಾಗಿರುವಂಥ ಶರಣು ಶರಣಾರ್ಥಿಗಳು